ಯಲ್ಮುತುಕದಹಳ್ಳಿ ಗ್ರಾಮದಲ್ಲಿ ಶ್ರೀ ಸ್ವಾಮಿ ಮಕ್ಕಳ ಅನಾಥಾಶ್ರಮ ಕಟ್ಟಡ ಉದ್ಘಾಟನೆ ಮಾಡಿದ ಶಾಸಕ ಬಿಎನ್ ರವಿಕುಮಾರ್ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು ಈ ಭಾಗದಲ್ಲಿ ಅನಾಥಾಶ್ರಮವನ್ನು ಸ್ಥಾಪನೆ ಮಾಡಿರುವ ಎಂಟಿ ಬೈರಾರೆಡ್ಡಿ ಅವರು ಪ್ರಾರಂಭ ಮಾಡಿರುವ ಮಕ್ಕಳ ಅನಾಥಾಶ್ರಮಕ್ಕೆ ಎಲ್ಲರೂ ಕೈಜೋಡಿಸಿ ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಮತ್ತು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಬೇಕು ಅಂತ ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು ತಾಲೂಕಿನ ಮುತುಕದಹಳ್ಳಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟ್ ವತಿಯಿಂದ ಮಕ್ಕಳ ಅನಾಥಾಶ್ರಮ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ನೀಡಬೇಕೆಂಬ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು ಶಿಳ್ಳಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳಷ್ಟು ಕುಟುಂಬಗಳು ಹಿಂದೆ ಬಿದ್ದಿರುವುದನ್ನು ಕಾಣ್ತಿದ್ದೇವೆ ಎಂದರು ಬೈರೇಗೌಡರು ಈ ಭಾಗದಲ್ಲಿ ಅನಾಥಾಶ್ರಮ ಮಾಡಿ ಮಕ್ಕಳನ್ನು ಬೆಳೆಸಬೇಕು ತಂದೆ ತಾಯಿಯರ ಹತ್ತಿರ ಬೆಳೆದ ರೀತಿಯಲ್ಲಿ ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಈ ಆಶ್ರಮವನ್ನು ಪ್ರಾರಂಭ ಮಾಡಿದ್ದಾರೆ ಎಂದರು ಮಕ್ಕಳ ಅನಾಥಾಶ್ರಮ ಸಂಸ್ಥಾಪಕ ಬೈರೇಗೌಡ ಮಾತನಾಡಿ ನಾನು ಶಿಕ್ಷಣವಂತನಾಗಿಲ್ಲ ನನ್ನ ಜೀವನದಲ್ಲಿ ಒಂದಷ್ಟು ಬಡವರ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕೆಂದು ಸ್ನೇಹಿತರ ಸಹಕಾರದಿಂದ ಈ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು ದೇವರ ಆಶೀರ್ವಾದದಿಂದ ಫೆಬ್ರವರಿ ಹದಿನಾರರ ಹುಟ್ಟುಹಬ್ಬದ ದಿನ ಗುದ್ದಲಿ ಪೂಜೆ ಮಾಡಿ ನಾಲ್ಕೈದು ತಿಂಗಳಲ್ಲಿ ಚಿಕ್ಕದಾಗಿ ಚೊಕ್ಕುವಾಗಿ ಕಟ್ಟಡ ನಿರ್ಮಾಣ ಮಾಡಿ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ ಶ್ರೀ ಮುನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ನ ಯಾವುದೇ ಕುಂದುಕೊರತೆಗಳು ಬಾರದಂತೆ ಮಕ್ಕಳ ಮತ್ತು ದೇವರ ಸೇವೆ ಮಾಡಿಕೊಂಡು ಮುತುಕದಹಳ್ಳಿ ಗ್ರಾಮದಲ್ಲಿ ಮಕ್ಕಳ ಸೇವಾ ಟ್ರಸ್ಟ್ ಯಾವ ರೀತಿ ಮಾಡುತ್ತಿದೆಯೋ ಅದೇ ರೀತಿಯಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಮಕ್ಕಳ ಸೇವಾ ಟ್ರಸ್ಟ್ ಗಳನ್ನು ಸ್ಥಾಪನೆ ಆಗಲಿ ಅಂತ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಈ ಆಶ್ರಮವನ್ನು ಸ್ಥಾಪಿಸುತ್ತಿದ್ದೇನೆ ಎಂದರು ನಮ್ಮ ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷನಾಗಿ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಶ್ರಮಿಸಿದ್ದೇನೆ ಸೇವಾ ಟ್ರಸ್ಟ್ ವತಿಯಿಂದ ಹಂಡಿಗನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ ಹಾಗೂ ನೀರಿನ ಬಾಟಲ್ಗಳನ್ನು ವಿತರಿಸುತ್ತಿದ್ದೇನೆ ಎಂದರು ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಅಂಗನವಾಡಿ ಶಿಕ್ಷಕಿಯರಿಗೆ ಹಾಗೂ ಶಾಲೆಗಳ ಶಿಕ್ಷಕಿಯರಿಗೆ ಕುಂಕುಮ ಸೀರೆ ವಿತರಿಸಿದ್ರು ಎಲ್ಲಾ ಅತಿಥಿಗಳನ್ನು ಹಾಗೂ ಎಲ್ಲ ಸರ್ಕಾರಿ ಶಾಲಾ ಶಿಕ್ಷಕರನ್ನು ಸನ್ಮಾನಿಸಲಾಯಿತು ಕಾರ್ಯಕ್ರಮದಲ್ಲಿ ಬಿಇಒ ನರೇಂದ್ರ ಕುಮಾರ್ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲಕ್ಷ್ಮೀನಾರಾಯಣ ರೆಡ್ಡಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಂಕ್ ಮುನಿಯಪ್ಪ ತಾದೂರು ರಘು ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ಪ್ರಗತಿಪರ ರೈತ ಗೋಪಾಲ್ ಗೌಡ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಅರಿಕೆರೆ ಮುನಿರಾಜು ನಾರ್ತ್ ಈಸ್ಟ್ ಪ್ರಾಪರ್ಟಿ ಸುರೇಶ್ ಹನುಮಂತಪುರ ವಿಜಯಕುಮಾರ್ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ನವೀನ್ ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷ ಚಂದ್ರಪ್ಪ ನಗರಾಧ್ಯಕ್ಷ ಮಂಜುನಾಥ್ ರಾಜ್ಯ ಸಮಿತಿ ಸದಸ್ಯ ನಾಗಾರ್ಜುನ ತಾಲೂಕು ಅಧ್ಯಕ್ಷ ಸುರೇಶ್ ನರಸಿಂಹಣ್ಣ ಕೂತಂಡಳ್ಳಿ ಆಂಜನೇಯ ರೆಡ್ಡಿ ಜನಪದ ಗಾಯಕರಾದ ಚಂದ್ರಶೇಖರ್ ಪಂಚಾಯಿತಿ ಸದಸ್ಯ ಸುದೀಪ್ ಮುಂತಾದವರು ಹಾಜರಿದ್ದರು ವರದಿ ನಂದಿರಾಜೇ ಶಿಡ್ಲಘಟ್ಟ ಅರ್ಪಿಸುವುದರ ಮೂಲಕ ಕಲಾವಿದರಿಗೆ ಸನ್ಮಾನ ನಿಮ್ಮೆಲ್ಲರ ಚಪಾಳೆಯೊಂದಿಗೆ ಸೇವಾ ಆಶ್ರಮ ಟ್ರಸ್ಟ್ ನ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ಬೈರೇಗೌಡರು ಮೊದಲಾಗೆ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರದ ಸ್ವಾಭಿಮಾನ ಮತದಾರರು ಎರಡು ಸಾವಿರದ ಇಪ್ಪತ್ತ್ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಆದ ನನ್ನ ಆಶೀರ್ವಾದ ಮಾಡಿ ಈ ಒಂದು ಕ್ಷೇತ್ರದ ಶಾಸಕನಾಗಿಯೇ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ ಅವರ ಒಂದು ಆಶೀರ್ವಾದ ಅವರು ಕೊಟ್ಟಿರ್ತಕ್ಕಂಥ ಅಧಿಕಾರದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮೊದಲನೇ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನಾವು ಈ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಮುಖಂಡರು ಮತ್ತು ಸರ್ಕಾರಿಯ ಎಲ್ಲ ಅಧಿಕಾರಿಗಳ ಮುಖೇನ ಈ ಒಂದು ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಕೊಡಬೇಕಂತ ಒಂದು ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಅನ್ಕೊಳ್ತಾ ಇದ್ದೀವಿ ಏನು ಇವತ್ತು ನಮ್ಮ ಬೈರೇಗೌಡರು ಈ ಭಾಗದಲ್ಲಿ ಒಂದು ಅನಾಥ ಆಶ್ರಮನ ಮಾಡಬೇಕು ಮಕ್ಕಳಿಗೆ ಅನಾಥ ಮಕ್ಕಳನ್ನ ನಾವು ಬೆಳೆಸ್ಬೇಕು ಅವ್ರಿಗೂ ತಂದೆ ತಾಯಿ ಹತ್ರ ಯಾವ ರೀತಿ ಪ್ರೀತಿ ವಾತ್ಸಲ್ಯ ಸಿಗ್ತದೆ ಅದೇ ರೀತಿಯಲ್ಲಿ ಸಿಗ್ಬೇಕನ್ನೋ ನಿಟ್ಟಿನಲ್ಲಿ ಅವರು ಇವತ್ತು ಈ ಒಂದು ಆಶ್ರಮವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಒಟ್ಟಾರೆ ನಾವೆಲ್ಲರೂ ಈ ಒಂದು ಆಶ್ರಮಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಆಶ್ರಮನ ಒಂದು ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಮತ್ತು ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಬೇಕಂತ ಸಂದರ್ಭದಲ್ಲಿ ನಮ್ಮೆಲ್ಲರೂ ಗಮನಕ್ಕೆ ತರ್ತಾ ಏನು ಇವತ್ತು ನಮ್ಮ ಶ್ರೀಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಭಾಳಷ್ಟು ಹಿಂದುಂಡಿರ್ತಕ್ಕಂಥ ಕುಟುಂಬಗಳು ಇವತ್ತು ನಾವು ಈ ಕ್ಷೇತ್ರದಲ್ಲಿ ಕಂಡಾಗ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರಕ್ಕೆಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನ ಮಾಡಬೇಕಂತೇಳಿ ನಾವು ಹೊಟ್ಟಿದ್ದೀರಿ ತಮ್ಮೆಲ್ಲರೂ ಸಹಕಾರ ನಂಗೆ ಇರ್ಬೇಕಂತ ಹೇಳ್ತಾ ಇವತ್ತು ನಮ್ಮ ಸ್ನೇಹಿತರು ನಾವು ನಮ್ಮ ಅಧಿಕಾರಿಗಳು ಎಲ್ಲರೂ ಇದ್ದೀರಿ ನಾವೆಲ್ಲರೂ ಈ ಒಂದು ಆಶ್ರಮಕ್ಕೆ ಹೆಚ್ಚಿನ ಸಹಕಾರವನ್ನು ಕೊಡ್ತೀರಿ ಈ ಆಶ್ರಮನ ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ನಮ್ಮ ಬೈರೇಗೌಡರಿಗೆ ಎಲ್ಲರೂ ಪರವಾಗಿ ನಾನು ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಸೊ ಅವರಿಗೆ ತಾತ್ಕಾಲಿಕವಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವರ ಶಿಕ್ಷಣವನ್ನು ಮುಂದುವರಿಸೋದಕ್ಕೆ ಇಂತಹ ಕೇಂದ್ರಗಳು ಹೆಚ್ಚು ಅನುಕೂಲ ಆಗ್ತದೆ ಆ ನಿಟ್ಟಲ್ಲಿ ಇಂತಹ ಕೇಂದ್ರಗಳನ್ನು ಕೇಂದ್ರವನ್ನು ಒದಗಿಸಿಕೊಟ್ಟಿದ್ದಾರೆ ಸೊ ಇದರಿಂದ ನಮ್ಮ ಮಕ್ಕಳಿಗೆ ಮತ್ತು ಬೀದಿ ಬದಿಯ ವಿಶೇಷತಃ ಬೀದಿ ಬದಿಯ ಮಕ್ಕಳಿಗೂ ಕೂಡ ತುಂಬ ಅನುಕೂಲ ಆಗ್ತದೆ ಅಂತ ಭಾವಿಸ್ತಾ ಈ ಆಶ್ರಮ ಮತ್ತಷ್ಟು ಬೆಳೆಲಿ ಎಲ್ಲ ಮಕ್ಕಳ ಆಶ್ರಯ ತಾಣವಾಗಿ ಆಶ್ರಯ ಭೂತವಾಗಿ ಆಧಾರ ಸ್ತಂಭವಾಗಿ ಹೊರಹಾಂಬಲಿ ಅಂತ ಆಶಿಸ್ತಾ ಅವಕಾಶಕ್ಕಾಗಿ ಹಿಮಗೆ ಅವೆಲ್ಲವನ್ನ ಮಕ್ಕಳಿಗೆ ವಿತರಿಸ್ತಿರ್ತಕ್ಕಂಥದ್ದು ಕಡಿಮೆ ಸಾಧನೆ ಇಲ್ಲ ಆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂತಹ ಮಾನ್ಯ ಶಾಸಕರಾದ ಶ್ರೀ ಗುರುಕುಮಾರ್ ಅವರಿಗೆ ಇಲಾಖಾ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಹಾಗೆ ಈ ಟ್ರಸ್ಟ್ ಪ್ರಾರಂಭಿಸಿರ್ತಕ್ಕಂತ ಸ್ಥಳೀಯರಾದ ಬೈರ ರೆಡ್ಡಿ ಅವರೇ ಇಟ್ಕೊಂಡು ನಾನು ಹುಟ್ಟಿದ ಅನೇಕ ಒಂದು ಆಸೆ ನಾನಂತೂ ವಿದ್ಯಾಭ್ಯಾಸ ಮಾಡಕ್ಕಾಗಲಿಲ್ಲ ನಾನು ಬದುಕಿದ್ದಂಗೆ ಇವತ್ತಲ್ಲ ನಾಳೆ ಒಂದು ಹತ್ತು ಜನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅವ್ರನ್ನ ನಂತರ ಯಾವುದೇ ರೀತಿ ನೋವು ತಿನ್ನಬಾರ್ದು ಅಂತ ಒಂದು ಟ್ರಸ್ಟನ್ನ ಆಯೋಜ ಆಯೋಜನೆ ನಮ್ಮ ಮುನೇಶ್ವರ ಸ್ವಾಮಿ ದೇವರ ಆಶೀರ್ವಾದದೊಂದಿಗೆ ಟ್ರಸ್ಟ್ನ ಸ್ಥಾಪನೆ ಮಾಡಿದೆ ನನ್ನ ಸ್ನೇಹಿತರಿಂದ ಆದರೆ ಏನಿವತ್ತು ನಮ್ಮ ಆ ದೇವರ ಒಂದು ಆಶೀರ್ವಾದದಿಂದ ಫೆಬ್ರವರಿ ಹದಿನಾರು ನನ್ನ ಹುಟ್ಟು ದಿವಸ ಆ ಬುದ್ದಿ ಪೂಜೆಯನ್ನು ಮಾಡಿ ಕೇವಲ ನಾಲ್ಕರಿಂದ ಐದು ತಿಂಗಳಲ್ಲಿ ಚಿಕ್ಕದಾದರೂ ಚೊಕ್ಕವಾಗಿ ಕಟ್ಟಡ ನಿರ್ಮಾಣ ಮಾಡಿ ಇವತ್ತು ಏನು ನಮ್ಮ ನನ್ನ ಒಬ್ಬ ಅನ್ನೋದಕ್ಕಿಂತ ನನ್ನ ಜೊತೆಯಲ್ಲಿರ್ತಕ್ಕಂಥ ನನ್ನ ಸ್ನೇಹಿತರು ನಮ್ಮ ಕುಟುಂಬದವರು ಹಾಗೂ ನಮ್ಮ ಎಲ್ಲ ನನ್ನ ಫ್ರೆಂಡ್ಶಿಪ್ ತೊಗೊಂಡಿದ್ದ ಫ್ರೆಂಡ್ಶಿಪ್ ಎಲ್ಲ ನನ್ನ ಸ್ನೇಹಿತರು ಬಾಂಧವರು ಎಲ್ಲ ಸಹಾಯ ಮಾಡಿ ಇವತ್ತು ನನ್ನ ಈ ವೇದಿಕೆ ಮೇಲೆ ಈ ನಾಲ್ಕು ಮಾತು ಹಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರೆ ಅವರು ಆದರೂ ಇವತ್ತು ಇನ್ನು ಈ ಮುನೀಶ್ವರ ಸ್ವಾಮಿ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟನ್ನು ಯಾವುದೇ ರೀತಿ ಕುಂದು ಕೊರತೆಗಳು ಇದ್ದಂಗೆ ಆ ಮಕ್ಕಳ ಒಂದು ಸೇವೆ ಮಾಡಿಕೊಂಡು ಆ ದೇವರ ಒಂದು ಸೇವೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇವತ್ತು ಏನಿಲ್ಲ ಯಲಮದುದಳ್ಳಿ ಗ್ರಾಮದಲ್ಲಿ ಈ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟ್ ಯಾವ ಥರ ಆಗಿದೆಯೋ ಅದೇ ಥರ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಗ್ರಾಮ ಎಲ್ಲ ಪಂಚಾಯಿತಿಗಳಲ್ಲಿ ಒಂದು ಈ ಥರ ಒಂದು ಮಕ್ಕಳ ಸೇವಾ ಅಭಿವೃದ್ಧಿ ಆಗಲಿ ಅಂತ ಹಾಗೇ ಏನಿವತ್ತು ನಾವು ಈ ಆಶ್ರಮ ಒಂದು ಉದ್ಘಾಟನೆ ದಿವಸ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಜನ್ಮಾರ್ಥಕವಾಗಿ ಅವರ ಒಂದು ನೆನಪಿನಲ್ಲಿ ನನಗೆ ಒಂದು ಆಸೆ ಇತ್ತು ಏನು ಅಂತಂದರೆ ಯಾವ ನೋರ್ದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬರೀ ಹತ್ತು ಜನ ಐದು ಜನ ಇಷ್ಟೇ ಜನ ಇರ್ತಾರೆ ಹೊರತು ಅದ್ರ ಮೇಲೆ ಇರಲ್ಲ ಟೀಚರ್ಸ್ ಮೂರು ಜನ ನಾಲ್ಕು ಜನ ಟೀಚರ್ಸ್ ಇರ್ತಾರೆ ಅವ್ರಿಗೆ ವಿದ್ಯಾಭ್ಯಾಸ ಇರೋ ಕರೆಕ್ಟಾಗಿರಲ್ಲ ನಾನು ಎಷ್ಟೋ ಬಾರಿ ನಮ್ಮ ಯಲ್ಮದಳ್ಳಿ ಗ್ರಾಮದಲ್ಲಿ ಶಾಲೆಗೆ ಹೋದಾಗ ನಾನು ಗ್ರಾಮ ಪಂಚಾಯತ್ ಸದಸ್ಯನಾದಾಗ ನನಗೆ ಆಚೆ ಆ ಗೌರವ ಕೊಡಲಿಲ್ಲ ಆದ್ರೂ ಅದೇ ಒಂದು ಗುರಿ ಇಟ್ಕೊಂಡು ಯಾವತ್ತೂ ಒಂದು ದಿನ ಈ ಸ್ಕೂಲ್ನ ಏನೋ ಒಂದು ಹಂತಕ್ಕೆ ತರಬೇಕು ಅಂತೇಳಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ತದನಂತರ ಇವತ್ತು ಆ ಸ್ಕೂಲ್ನ ಇವತ್ತು ಒಂದು ಐವತ್ತು ಜನ ಮಕ್ಕಳನ್ನ ಮಕ್ಕಳನ್ನ ಆ ಶಾಲೆಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ ಆ ಮಕ್ಕಳಿಗೂ ಯಾವುದೇ ರೀತಿ ಕೊರತೆ ಮಾಡಲಿಲ್ಲ ಬುಕ್ಸ್ ಆಗಿರ್ಬೋದು ಒಂದು ಬ್ಯಾಗ್ ಆಗಿರ್ಬೋದು ಬಟ್ಟೆ ಆಗಿರ್ಬೋದು ಆ ತಿನ್ನಲಿಕ್ಕೆ ಊಟ ಶಾರ್ಟ್ ಬಂದರೂ ಹೇಳಿದ್ದೀನಿ ಮೇಡಮ್ ಏನೇ ಆಗಲಿ ಅಕಸ್ಮಾತು ನಿಮಗೇನಾದರೂ ಊಟದಲ್ಲಿ ಏನೋ ಶಾರ್ಟ್ ಬರೋಕ್ಕಿದೆ ಒಂದು ಫೋನ್ ಕಾಲ್ ಮಾಡಿ ಒಂದು ಗ್ಯಾಸ್ ಆಗ್ಬೋದು ಒಂದು ರೇಷನ್ ಆಗ್ಬೋದು ನನ್ನ ಸ್ವಂತ ಕತ್ತಿನಿಂದ ನಾನು ಏನೋ ಇದು ಮಾಡಿಕೊಡ್ತೀನಿ ಮಕ್ಕಳನ್ನ ಯಾವುದೇ ರೀತಿ ಕೊರತೆ ಮಾತ್ರ ಮಾಡಿಕೊಡ್ರಿ ಮತ್ತೆ ಆರು ವರ್ಷ ಆಗಿರಬೇಕು ಅಂತ ಹೇಳ್ತಾರೆ ಆರು ವರ್ಷವೂ ಆಗಿ ಆಗ ಇಲ್ಲಾಂದರೂ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ವೇರಿಯೇಷನ್ ಇದ್ರು ಆ ಮಕ್ಕಳ ಜಾ ಜಾಸ್ತಿ ಖರ್ಚು ವೆಚ್ಚ ಇದ್ರೂ ನಾನು ಮಾಡ್ತೀನಿ ಅಂತ ಆಗ ನಮ್ಮ ಒಂದು ಶಾಲೆಯಲ್ಲಿ ಒಂದು ನೆರವೇರಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ನಿಂಗಳ ಪಂಚಾಯಿತಿ ಪೂರ್ತಿ ಇನ್ನೊಂದು ಆಸೆ ಇಟ್ಕೊಂಡು ಎಲ್ಲ ಮಕ್ಕಳಿಗೂ ಏನೋ ಒಂದು ನಮ್ಮ ಕೈಯಾರ ಒಂದು ಉದ್ಘಾಟನೆಗೆ ಮುನೀಶ್ವರ ಸಹ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟ್ ವತಿಯಿಂದ ಎಲ್ಲ ಮಕ್ಕಳಿಗೂ ಒಂದು ಬ್ಯಾಗ್ ವಿತರಣೆ ಮಾಡಿ ಅದೇ ರೀತಿ ನಮ್ಮ ವಿದ್ಯಾರ್ಥಿ ಕೊಡ್ತಕ್ಕಂಥ ನಮ್ಮ ಜ ಶಿಕ್ಷಕಿಯರು ನಮ್ಮ ಮೇಡಮ್ನು ಎಲ್ಲರಿಗೂ ಹೆಣ್ಮಕ್ಳಿಗೂ ಆಶಾ ವರ್ಕರ್ಸ್ಗೂ ಮತ್ತೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಶಾಲಾ ಶಿಕ್ಷಕರಿಗೂ ಎಲ್ರಿಗೂ ಒಂದು ಏನೋ ಒಂದು ಅರ್ಚನೆ ಕುಂ ಸೀರೆ ಕೊಡೋ ಮುಖಾಂತರವಾಗಿ ಅವರ ಆಶೀರ್ವಾದ ಪಡ್ಕೊಂಡು ಇನ್ನು ಮುಂದೆ ಈ ಮುನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಆ ದೇವರ ಆಶೀರ್ವಾದದೊಂದಿಗೆ ನನ್ನ ಒಂದು ಪುಟ್ಟ ಯಾರ ಮಾತು